ನಾನು ಉತ್ತರ ಕರ್ನಾಟಕದವಳು. ವೀರೇಶ್ ಸರ್ ಡೈರೆಕ್ಟರ್ ಅವರು ಕೂಡ ಉತ್ತರ ಕರ್ನಾಟಕದವರು. ಸೊ ನಂಗೆ ತುಂಬ ಲಕ್ಕಿಯಾಗಿ ಫೀಲ್ ಆಗುತ್ತೆ, ಸೊ ಉತ್ತರ ಕರ್ನಾಟಕ ಟ್ಯಾಲೆಂಟ್ಸ್ ಇಲ್ಲಿ ಸ್ಟೇಜ್ ಮೇಲೆ ಇದ್ದೀವಿ ಅಂತ. ಆಮೇಲೆ so first of all movie ಬಗ್ಗೆ ಹೇಳಬೇಕು ಅಂದರೆ, ಮ್ಯಾಮ್ ಹೇಳ್ದಂಗೆ ಎಲ್ಲ ಪ್ರತಿ ಮನೇಲೂ ಕೂಡ ಈ ಸ್ಟೋರಿ ಕನೆಕ್ಟ್ ಆಗೇ ಆಗತ್ತೆ. ಸೊ ನನ್ನ ಪಾತ್ರ ಇದರಲ್ಲಿ ಫ್ರೆಂಡ್ ಕ್ಯಾರೆಕ್ಟರ್, ನಿಮ್ಮಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀವಿ. ಫ್ರೆಂಡ್ ಅಂದ ತಕ್ಷಣ ಯೂಶ್ವಲಿ ಹೀರೋಯಿನ್ ಜೊತೆ ಇರ್ತೀವಿ, ಮಾಡ್ತೀವಿ, ಕ್ಯಾಶುವಲ್ ಸೀಕ್ವೆನ್ಸ್ ಇರುತ್ತೆ. ಬಟ್ ನಂದಿದು ಹೆಂಗಿದೆ ಅಂದರೆ ಸ್ಟೋರಿ ಟ್ವಿಸ್ಟ್ ಆಗುವಂಥ ಸೀಕ್ವೆನ್ಸ್ ಇದೆ. ಸೊ ನಾನು ಯಾವತ್ತೂ ಥ್ಯಾಂಕ್ಫುಲ್ ಆಗಿರ್ತೀನಿ ವೀರೇಶ್ ಸರ್ಗೆ ಈ ಥರ ಕ್ಯಾರೆಕ್ಟರ್ ನನಗೆ ಸಿಕ್ಕಿರೋದು. ಆಮೇಲೆ ನನಗೆ ಸ್ವಲ್ಪ ನೆಗೆಟಿವ್ ಶೇಡ್ ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ನಿಮ್ಗೆ ಸೂಟ್ ಆಗಲ್ಲ ಅಂತಲೇ ತುಂಬ ಜನ ಹೇಳಿರೋದು. ಬಟ್ ವೀರೇಶ್ ಸರು ಕ್ಯೂಟ್ನೆಸ್ಸಲ್ಲೇ ಕ್ರಿಮಿನಲ್ ಕ್ಯಾರೆಕ್ಟರ್ ಥರ ತೋರಿಸ್ಕೊಟ್ಟಿದ್ದಾರೆ. ಸೊ ಅದು ನಂಗೆ ತುಂಬ ಖುಷಿ ಆಗುತ್ತೆ. ಆಮೇಲೆ this is like dream come true ಅಂತಲೇ ಹೇಳ್ಬೋದು. ರಾಜ ರತ್ನಾಕರ, ರಾಜ ಬರ್ತಾನೆ ಹೋಗ್ತಾನೆ, ಆದರೆ ರತ್ನಾಕರ ಯಾವಾಗೂ ಮನಸ್ಸಲ್ಲಿರ್ತಾನೆ. ಸೊ ಎಲ್ಲರೂ ದಯಮಾಡಿ ಸೀರಿಯಲ್ ನೋಡಿ, ಸಾರಿ ಮೂವಿ ನೋಡಿ, <laughs> ಸಾರಿ ಎಲ್ಲರೂ ಮೂವಿ ನೋಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. Thank you.
Imran Pasha ಅಂತ. ಸೊ ತುಂಬ ಖುಷಿ ಆಗ್ತದೆ ನನಗೆ ಈ ಸಿನಿಮಾದಲ್ಲಿ ಪಾತ್ರ ಸಿಕ್ಕಿದೆ. ಒಂದು ವಿಭಿನ್ನವಾದ ಪಾತ್ರ, ಪಾತ್ರದ ಹೆಸರು ಮಾಧುರಿ. ಸೊ ಈ ಸಿನಿಮಾದಲ್ಲಿ ನಾನು ತೃತೀಯ ಲಿಂಗ, ಒಬ್ಬ ತೃತೀಯ ಲಿಂಗದ ಪಾತ್ರ ಮಾಡಿದ್ದೀನಿ. ಸೊ ಒಂದೊಂದು ಗ್ಯಾರಂಟಿ, ಸಿನಿಮಾ ರಿಲೀಸ್ ಆದಮೇಲೆ ನಾನು ಹೀರೋಯಿನ್ ಆಗ್ತೀನಿ ಫಾರ್ ಶ್ಯೂರ್. ಅಷ್ಟು ಸಖತ್ತಾಗಿ ಸಿನಿಮಾಗಳು ನನ್ನ ತೋರಿಸಿದ್ದಾರೆ, ಅಷ್ಟು ಚೆನ್ನಾಗಿ ಮೇಕಪ್ ಮಾಡಿ ವಿಗ್ಗೆಲ್ಲ ಹಾಕಿ ಮಾಡಿದ್ದಾರೆ. ಸೊ ಪಕ್ಕ ಮುಂದೆ ವಿಲನ್ ಆಗ್ತೀನೋ ಏನಾಗ್ತೀನೋ ಗೊತ್ತಿಲ್ಲ, ಬಟ್ ಹೀರೋಯಿನ್ ಅಂತೂ ಗ್ಯಾರಂಟಿ ಆಗ್ತೀನಿ, ಯಾಕಂದ್ರೆ ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ ಎಲ್ಲರೂ ಹೇಳಿದ್ದಾರೆ ಸಿನಿಮಾ ಏನಿದೆ ಅಂತ. ಬಟ್ ಒಂದು ಹೇಳಿದ್ರು, ಚೇತನ್ ಸರ್ ಹೇಳಿದ್ರು, ಫಸ್ಟ್ ಡೇ ಬರ್ತೀರಾ, ಈ ಸಿನಿಮಾ ಇಷ್ಟ ಆದಮೇಲೆ ಬೇಕಾದ್ರೆ ಪ್ರಮೋಟ್ ಮಾಡಿ ಅಂತ. ಬಟ್ ನಾನು ಗ್ಯಾರಂಟಿ ಹೇಳ್ತೀನಿ, ನಿಮ್ಗೆ ಇಷ್ಟ ಆಗೇ ಆಗತ್ತೆ. ಇಷ್ಟ ಆದರೆ ಅಂತಲ್ಲ, ಪಕ್ಕ ಇಷ್ಟ ಆಗತ್ತೆ. ಯಾಕಂದರೆ ತುಂಬ ಎಫರ್ಟ್ ಹೋಗಿದೆ. ಲೈಕ್ ಎವ್ರಿ ಒನ್ ಏನು ಹೇಳ್ತಾರೆ, ಕಷ್ಟಪಟ್ಟು ಮಾಡಿದ್ದೀವಿ ಅಂತ ಹೇಳ್ತಾರೆ. ಬಟ್ ನಾವು ಕಷ್ಟಪಟ್ಟು ಮಾಡಿಲ್ಲ, ಇಷ್ಟಪಟ್ಟು ಮಾಡಿದ್ದೀವಿ. ಈ ಸಿನಿಮಾದಲ್ಲಿ ಎಲ್ಲರೂ ಅವರದ್ದೇ ಆದ ಈ ವಿಭಿನ್ನತೆ ಇದೆ. ಒಂದೊಂದು ಕ್ಯಾರೆಕ್ಟರು ನಿಮ್ಮ ಮನಸ್ಸಿಗೆ ಟಚ್ ಆಗುತ್ತೆ. ಎಸ್ಪೆಷಲಿ ನನಗೆ ಚಂದನ್ ಸರ್ ಬಗ್ಗೆ ಹೇಳಬೇಕು. ನಾನು ಸಿದ್ಲಿಂಗು ಸಿನಿಮಾ ನೋಡಿದಾಗ ಯಾರಿಗೆ ಬೋಡ ಅನ್ಕೊಂಡಿದ್ದೆ, ಅದ್ರಲ್ಲಿ ಒಂದು ಕ್ಯಾರೆಕ್ಟರ್ ಬರುತ್ತೆ. ಬಟ್ ಅವ್ರ ಜೊತೆ ಮತ್ತೆ ಈಗ I mean first time ನಂಗೆ ಆ್ಯಕ್ಟ್ ಮಾಡೋಕ್ಕೆ ಸಿಕ್ಕಿತ್ತು. So thank you Chandan sir, thank you for the opportunity. And ಇದು ಆಪರ್ಚುನಿಟಿ ಬಂದಿದ್ದು, ನಾನು ಕ್ರೀಮ್ ಸಿನಿಮಾ ಮಾಡ್ತಾಯಿದ್ದೆ, ಅಲ್ಲಿ ಬೈ ಚಾನ್ಸ್ ಆಗಿ ಅವ್ರು ಭೇಟಿ ಆದ್ವಿ ಕಂಠೀರವ ಸ್ಟುಡಿಯೋದಲ್ಲಿ. ಅವ್ರು ಹೇಳಿದ್ರು ಈ ಥರ ಒಂದು ಕ್ಯಾರೆಕ್ಟರ್ ಇದೆ, ನೀವು ಮಾಡ್ತೀನಿ ಅಂದರು. ನಾನು ನಾಟಕಗಳಲ್ಲಿ ಈ ಥರ ಕ್ಯಾರೆಕ್ಟರ್ ಮಾಡಿದ್ದೆ. ಸೊ ಫೋಟೋಸ್ ಕಳಿಸಿದಾಗ ವೀರೇಶ್ ಸರ್ ಕರೆಸಿದ್ರು. ವೀರೇಶ್ ಸರ್ದು ಒಂದು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂದರೆ, ಎಕ್ಸ್ಪ್ರೆಷನ್ಸೇ ಕೊಡಲ್ಲ ಸರ್. ಖುಷಿ ಆದರೂ ಒಂದೇ, ಕೋಪ ಬಂದರೂ ಒಂದೇ, ಎಲ್ಲದಕ್ಕೂ ಒಂದೇ ಎಕ್ಸ್ಪ್ರೆಷನ್. ವೀರೇಶ್ ಸರ್ದು ನೋ ಎಕ್ಸ್ಪ್ರೆಷನ್ಸ್. ಸರ್ ನಾನು ಮಾಡ್ತೀನಿ ಅಂದರೆ ಫೋಟೋ ನೋಡಿದ್ರು, ಹಿಂಗೆ ನೋಡಿದ್ರು, ಹಿಂಗಂದ್ರು. ಸರ್ ಅಲ್ವಾ ಚೇತನ್ ಸರ್, ಅಗ್ರಿ ಮಾಡಲ್ವಾ ಸರ್?
ಹೌದು ಹೌದು.
ಮಾಡ್ಲಾ? ಪರ್ಫಾರ್ಮೆನ್ಸ್ ಪ್ರಾಕ್ಟೀಸ್ ಮಾಡಿಸಿದ್ರು, ಅದೆಲ್ಲ ಮಾಡಿದ್ರು. ಸರ್ ಚೆನ್ನಾಗಿ ಬಂದ, ಶೂಟ್ ಎಲ್ಲ ಆದಾಗ ಗೌಡ್ರು ಏನ್ರಿ ಡೈರೆಕ್ಟ್ರೆ ಓಕೆ ಅಂದ್ರು. ಹಿಂಗಂದ್ರು. ನನಗೆ ಭಯ ಆಗ್ತಾ ಇತ್ತು, ಚೆನ್ನಾಗಿ ಮಾಡ್ತಾ ಇದೀನೋ ಇಲ್ವೋ ಅಂತ. ಬಟ್ ಟ್ರೈಲರಲ್ಲಿ ಒಂದೆರಡು ಝಲಕ್ ತೋರಿಸಿದ್ದಾರೆ. ಸೊ ತುಂಬ ಖುಷಿ ಆಯಿತು. Thank you so much ಇಡೀ ಟೀಮ್ಗೆ. ಸರ್, ನೀವು ಅನ್ನದಾತರು, ಪೇಮೆಂಟ್ ಕೊಟ್ಟಿದ್ದಾರೆ, ಟೈಮ್ ಕೊಟ್ಬಿಟ್ರು ಪೇಮೆಂಟು. ಸೀರಿಯಸ್ಲಿ ಆ ಥರ ಸಿಗೋದು ತುಂಬ ಕಮ್ಮಿ producers. So thank you sir. So ದಯವಿಟ್ಟು ಈಗ kannada ಚಿತ್ರರಂಗದ ಸ್ಥಿತಿ ಏನಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ದಯವಿಟ್ಟು ನಮ್ಮ ಸಿನಿಮಾ ಉಳಿಸ್ಕೊಳ್ಬೇಕಾದ್ರೆ ನೀವುಗಳು ಸಿನಿಮಾಗಳು ಥಿಯೇಟರ್ಗಳಿಗೆ ಹೋಗಬೇಕು. ಸೊ ದಯವಿಟ್ಟು ಹೋಗಿ ಸಿನಿಮಾನ ಥಿಯೇಟರೇ ನೋಡಿ. ಆ್ಯಂಡ್ ಫಸ್ಟ್ 2-3 ಡೇಸ್ ಇರೋದಲ್ಲ, ಅದೇ ನಮ್ಗೆ ಇಂಪಾರ್ಟೆಂಟು. ಅಲ್ಲಿ ನೀವೆಲ್ಲ ಸೇರಿದ್ರೆ ಶೋಸ್ಗಳು ಇನ್ಕ್ರೀಸ್ ಆಗುತ್ತೆ. ಸೊ ದಯವಿಟ್ಟು ಫಸ್ಟು kannada ಸಿನಿಮಾ ನೋಡಿ. ಮಿಕ್ಕಿದ ಸಿನಿಮಾ ಬೇರೆ ಭಾಷೆ ಸಿನಿಮಾಗಳ ನಿಮ್ಮ ಇಷ್ಟ, ನೋಡ್ತಿರೋ ಬಿಡ್ತಾರೆ ನಿಮ್ಮ ಇಷ್ಟ. ಆದರೆ ಮೊದಲು kannada ಸಿನಿಮಾ ನೋಡಿ, ಯಾಕಂದರೆ ನಾವು ಇದನ್ನೇ ನಮ್ಮ ಬದುಕನ್ನ ಕಟ್ಕೊಂಡಿರೋದು. ದಯವಿಟ್ಟು ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ನಮ್ಮ ಜೊತೆ ಯಾವಾಗಲೂ ಇರಲಿ. Thank you so much ಎಲ್ರಿಗೂ ನಮಸ್ಕಾರ.